ನಮಸ್ಕಾರ. ಸಾರ್ವಜನಿಕರ ಆರೋಗ್ಯದ ಅರಿವಿಗಾಗಿ ಮಹಿಳೆಯರಲ್ಲಿ ಮಾಡಲಾಗುವ ಪ್ಯಾಪ್ ಸ್ಮಿಯರ್ ಟೆಸ್ಟ್ ಬಗ್ಗೆ ಒಂದಿಷ್ಟು ಮಾಹಿತಿ ಹಂಚಿಕೊಳ್ಳುತ್ತಿದ್ದೇನೆ.
This is a public awareness video on the life saving role of Pap smear tests in preventing cervical cancer. ಗರ್ಭಕಂಠದ cancer ತಡೆಗಟ್ಟಲು ಪ್ಯಾಪ್ ಸ್ಮಿಯರ್ ಪರೀಕ್ಷೆ ಅತಿ ಮುಖ್ಯ. ಭಾರತದಲ್ಲಿ ಮಹಿಳೆಯರಲ್ಲಿ ಎರಡನೇ ಅತಿ ಸಾಮಾನ್ಯ ಕ್ಯಾನ್ಸರ್ ಗರ್ಭಕಂಠದ ಕ್ಯಾನ್ಸರ್. ಭಾರತದಲ್ಲಿ ಪ್ರತಿ ವರ್ಷ ತೊಂಬತ್ತೇಳು ಸಾವಿರ ಪ್ರಕರಣಗಳು ಕಂಡುಬರುತ್ತಿವೆ. ಎಂಬತ್ತು ಪರ್ಸೆಂಟ್ ತಡವಾದ ಪತ್ತೆ. ಇದು ನಿಧಾನವಾಗಿ ಬೆಳೆಯುವ ರೋಗವಾಗಿರುವುದರಿಂದ ಮುಂಚಿತ ಪತ್ತೆ ಬಹುಮುಖ್ಯ. ಏನಿದು ಪ್ಯಾಪ್ ಸ್ಮಿಯರ್ ಪರೀಕ್ಷೆ? ಇದೊಂದು ಸರಳ ಪರೀಕ್ಷೆ. ಗರ್ಭಕಂಠದ ಮೇಲ್ಮೈಯಿಂದ ಕೆಲವು ಜೀವಕೋಶಗಳನ್ನು ಸಂಗ್ರಹಿಸಿ ಲ್ಯಾಬ್ನಲ್ಲಿ ಪರೀಕ್ಷಿಸಲು ಕಳಿಸಲಾಗುತ್ತದೆ. ಕ್ಯಾನ್ಸರ್ ಆಗುವ ಮೊದಲೇ ಜೀವಕೋಶಗಳಲ್ಲಿ ಕಾಣಿಸುವ ಅಸಾಮಾನ್ಯ ಬದಲಾವಣೆಗಳನ್ನು ಇದು ಗುರುತಿಸುತ್ತದೆ. ಪ್ಯಾಪ್ ಸ್ಮಿಯರ್ ಪರೀಕ್ಷೆಯ ಪ್ರಕ್ರಿಯೆ. ಮೊದಲಿಗೆ ವೈದ್ಯರ ಭೇಟಿ. ವಿವಾಹಿತ ಮಹಿಳೆ ಇಪ್ಪತ್ತೈದು ವರ್ಷದಿಂದ ಪ್ರಾರಂಭಿಸಿ ನಿಯಮಿತ ಸಮಯದಲ್ಲಿ ವೈದ್ಯರನ್ನು ಭೇಟಿ ಮಾಡಿ. ನಂತರ ಪರೀಕ್ಷೆ. ಸ್ಪೆಕ್ಯುಲಮ್ ಉಪಕರಣದಿಂದ ಮತ್ತು ಸ್ಪ್ಯಾಚುಲಾದಿಂದ ಗರ್ಭಕಂಠದ ಮೇಲಿನ ಜೀವಕೋಶಗಳನ್ನು ಸ್ಲೈಡ್ ಮೇಲೆ ಸಂಗ್ರಹಿಸಲಾಗುತ್ತದೆ. ಫಿಕ್ಸೇಟಿವ್ ಲೇಪಿಸಿ ಪೆಥಾಲಜಿ ವೈದ್ಯರ ಲ್ಯಾಬ್ಗೆ ಮೈಕ್ರೋಸ್ಕೋಪ್ ಪರೀಕ್ಷೆಗೆ ಕಳಿಸಲಾಗುತ್ತದೆ. ಇಷ್ಟೇ, ಪರೀಕ್ಷೆ ಪೂರ್ಣ. ಕೇವಲ ಐದು ನಿಮಿಷಗಳ ಪರೀಕ್ಷೆ, ಕಡಿಮೆ ನೋವು, ಸಂಪೂರ್ಣ ಸುರಕ್ಷಿತ. ಪರೀಕ್ಷೆ ಯಾರಿಗೆ? ವಿವಾಹಿತ ಮಹಿಳೆಯರು ಮತ್ತು ಲೈಂಗಿಕವಾಗಿ ಸಕ್ರಿಯರಾದ ಮಹಿಳೆಯರಿಗೆ ಇದು ಅತಿ ಅವಶ್ಯಕ. ತಯಾರಿ ಹೇಗೆ? ಪರೀಕ್ಷೆಗೆ ಎರಡು ದಿನಗಳ ಮೊದಲು ಮಾರ್ಗದಲ್ಲಿ ಔಷಧಿ ಅಥವಾ ಲೈಂಗಿಕ ಸಂಪರ್ಕ ತಪ್ಪಿಸಿ. ಸೂಕ್ತ ಸಮಯ: ಮಾಸಿಕ ಚಕ್ರ ಮುಗಿದ ನಂತರ ಪರೀಕ್ಷೆ ಮಾಡಿಸಿಕೊಳ್ಳುವುದು ಫಲಿತಾಂಶಕ್ಕೆ ಉತ್ತಮ. ಗಮನಿಸಿ, ಈ ಪರೀಕ್ಷೆ ಗರ್ಭಿಣಿಯರಿಗೆ ಸೂಕ್ತವಲ್ಲ. ಪ್ಯಾಪ್ ಸ್ಮಿಯರ್ ರಿಪೋರ್ಟ್ ಮತ್ತು ಅದರ ಅರ್ಥ. ಸಾಮಾನ್ಯ ಫಲಿತಾಂಶ: ಯಾವುದೇ ಅಸಾಮಾನ್ಯ ಕೋಶಗಳಿಲ್ಲ. ಮೂರು ವರ್ಷಗಳ ನಂತರ ಮತ್ತೆ ಪರೀಕ್ಷೆ ಮಾಡಿಸಿಕೊಳ್ಳಿ ಎಂದು ಇದರ ಅರ್ಥ. ಇನ್ನೊಂದು ಅಸಾಧಾರಣ ಫಲಿತಾಂಶ: ಕಡಿಮೆ ಅಥವಾ ಹೆಚ್ಚು ಹಂತದ ಕೋಶ ಬದಲಾವಣೆಗಳು ಕಂಡುಬಂದಿವೆ. ಮುಂದಿನ ಕ್ರಮ ಅಗತ್ಯ. ಪ್ಯಾಪ್ ಸ್ಮಿಯರ್ ಪರೀಕ್ಷೆಯ ಮಹತ್ವ. ನಿಯಮಿತ ಪರೀಕ್ಷೆಯಿಂದ ಸರ್ವೈಕಲ್ ಕ್ಯಾನ್ಸರ್ ಎಂಬತ್ತೈದು ಪರ್ಸೆಂಟ್ನಷ್ಟು ತಡೆಗಟ್ಟುವ ಸಾಧ್ಯತೆ ಇದೆ. ಮುಂಚಿತ ಪತ್ತೆಯಿಂದ ಸರಳ ಚಿಕಿತ್ಸೆ ಸಾಧ್ಯ ಮತ್ತು ತೊಂಬತ್ತೈದು ಪರ್ಸೆಂಟ್ರಲ್ಲಿ ಜೀವ ಉಳಿಸುವ ಸಾಧ್ಯತೆ ಹೆಚ್ಚಾಗುತ್ತದೆ. ಎಂಬತ್ತು ಪರ್ಸೆಂಟ್ ಸರ್ವೈಕಲ್ ಕ್ಯಾನ್ಸರ್ಗಳಿಗೆ ಈ ಎಚ್ ಪಿ ವಿ ವೈರಸ್ ಕಾರಣ ಮತ್ತು ಇದಕ್ಕೆ ಲಸಿಕೆ ಲಭ್ಯವಿದೆ. ಒಂಬತ್ತರಿಂದ ಇಪ್ಪತ್ತೈದು ವರ್ಷ ವಯಸ್ಸಿನ ಹುಡುಗಿಯರಿಗೆ ಲಸಿಕೆ ಹಾಕಬಹುದು. ಲಸಿಕೆ ತೊಂಬತ್ತು ಪರ್ಸೆಂಟ್ಕ್ಕೂ ಹೆಚ್ಚು ಸರ್ವೈಕಲ್ ಕ್ಯಾನ್ಸರನ್ನು ತಡೆಗಟ್ಟುತ್ತದೆ. ನಲವತ್ತೈದು ವರ್ಷದವರೆಗೂ ವೈದ್ಯರ ಸಲಹೆಯಂತೆ ಲಸಿಕೆ ಪಡೆಯಬಹುದು. ಲಸಿಕೆ ಮತ್ತು ನಿಯಮಿತ ಪರೀಕ್ಷೆ ಎರಡೂ ಅಗತ್ಯ.
ಪ್ಯಾಪ್ ಸ್ಮಿಯರ್ ಟೆಸ್ಟ್ ಇಪ್ಪತ್ತೈದು ವರ್ಷದಿಂದ ಋತುಬಂಧದ ನಂತರವೂ ಅರವತ್ತೈದು ವರ್ಷದವರೆಗೆ ಪರೀಕ್ಷೆ ಮಾಡಿಸಿಕೊಳ್ಳಿ. ಮೂರರಿಂದ ಐದು ವರ್ಷಗಳಿಗೊಮ್ಮೆ ನಿಯಮಿತ ಪರೀಕ್ಷೆ ಮುಂದುವರಿಸಿ. ತಡ ಮಾಡಬೇಡಿ, ನಿಮ್ಮ ಆರೋಗ್ಯ ನಿಮ್ಮ ಹಕ್ಕು. ಪ್ಯಾಪ್ ಸ್ಮಿಯರ್ ಪರೀಕ್ಷೆ ಮಾಡಿಸಿ, ಜೀವ ಉಳಿಸಿ, ಇನ್ನೊಬ್ಬರಿಗೂ ತಿಳಿಸಿ. ಹೆಚ್ಚಿನ ಮಾಹಿತಿಗೆ ನಿಮ್ಮ ಸಮೀಪದ ಆರೋಗ್ಯ ಕೇಂದ್ರಕ್ಕೆ ಸಂಪರ್ಕಿಸಿ. ಧನ್ಯವಾದ.